ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳು. 7ನೇ ತರಗತಿ ಪಾಠ 2, ಅಧ್ಯಾಪಕ ಅವ್ರ ವಿದ್ಯಾರ್ಥಿ. ಅಧ್ಯಾಪಕರ ಅವ್ರ ವಿದ್ಯಾರ್ಥಿ ಈ ಒಂದು ಪಾಠದ ಪ್ರಶ್ನೋತ್ತರಗಳ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ, ಇಲ್ಲಿ ನೋಡ್ಬೋದು, ಮೊದಲನೇದಾಗಿ ಡಿಕ್ಟೇಷನ್ ವರ್ಡ್ಸ್ನ ಬರೆಯಲಾಗಿದೆ. ಅಧ್ಯಾಪಕ್ ಅವ್ರ ವಿದ್ಯಾರ್ಥಿಯಲ್ಲಿ ನಾವು ಪಾಠವನ್ನು ಸುಲಭ ರೀತಿಯಲ್ಲಿ ಓದಲು ಮೊದಲನೇದಾಗಿ ಡಿಕ್ಟೇಷನ್ ವರ್ಡ್ಸ್ನ ಬರಿತೀವಿ. ಅದೇ ರೀತಿ ಕೂಡ ನಾನು ಇಲ್ಲಿ ಡಿಕ್ಟೇಷನ್ ವರ್ಡ್ಸ್ನ ಬರೆದಿದ್ದೀನಿ. ನೀವು ಕೂಡ ನೀಟಾಗಿ ಬರ್ಕೊಳ್ಳಿ. ಇದರಿಂದ ನಿಮಗೂ ಕೂಡ ಪಾಠ ಓದಲು ಕೂಡ ಸುಲಭವಾಗುತ್ತೆ. ನಿಮಗೂ ಕೂಡ ಈ ಒಂದು ಹಿಂದಿ ಅಕ್ಷರಗಳ ಕನ್ನಡ ಅನುವಾದ, ಹಿಂದಿ ಅಕ್ಷರಗಳನ್ನ ಕನ್ನಡಲ್ಲಿ ಒಂದು ಪಾಠ ಬೇಗ ಅರ್ಥ ಆಗೋಕ್ಕೆ ಒಂದು ಶಬ್ದಗಳನ್ನು ಬರೆದಿದ್ದೀವಿ. ಈ ಒಂದು ಪಾಠದ ಅಧ್ಯಾಪಕ ಅವರು ವಿದ್ಯಾರ್ಥಿ ಒಂದು ಪಾಠದ ಪ್ರಶ್ನೋತ್ತರಗಳಿವು, ಸಾರಿ, ಡಿಕ್ಟೇಷನ್ ವರ್ಡ್ಸ್. ಈ ಕಡೆ ನೋಡೋದಾದರೆ ಪ್ರಶ್ನೋತ್ತರಗಳ ವಿಡಿಯೋ ಒಳಗೊಂಡಿದೆ. ಇಲ್ಲಿ ಅಧ್ಯಾಪಕ ಅವರು ವಿದ್ಯಾರ್ಥಿ ಈ ಒಂದು ಪಾಠದ ಮೊದಲನೇದಾಗಿ ಬರೆದಿದ್ದೀವಿ, ಒಂದು ವಾಕ್ಯದಲ್ಲಿ ಕೂಡ ಬರೆದಿದ್ದೀವಿ. ನಿಮಗೂ ಕೂಡ ಈ ಒಂದು ಅಧ್ಯಾಪಕ ಅವರ ವಿದ್ಯಾರ್ಥಿ ಈ ಒಂದು ಪಾಠದ ಸಂಪೂರ್ಣ ಈ ಒಂದು ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೆ ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೊಸ ಹೊಸ ವಿಡಿಯೋಗಳಿಗೋಸ್ಕರ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ, ಈ ಒಂದು ವಿಡಿಯೋ ಸಂಪೂರ್ಣ ವಿಡಿಯೋನ ನಾನು ನಿಮಗೆ ನೀಟಾಗಿ ಬರ್ಕೊಳ್ಳಿ ಅಂತ ನಿಧಾನವಾಗಿ ತೋರಿಸ್ತಾ ಇದ್ದೀನಿ. ಈ ಕಡೆ ನೋಡೋದಾದರೆ ಮತ್ತೆ ಇಲ್ಲಿ ಪಾಠದ ಕೊನೆಯದಲ್ಲಿ ಬರುವಂಥ ಅಭ್ಯಾಸ ಚಟುವಟಿಕೆಗಳು ಬರ್ತಾವೆ. ಪ್ರತಿಯೊಂದನ್ನು ನೀವು ಕೂಡ ನೀಟಾಗಿ ನೋಡಿಕೊಂಡು ಬರ್ಕೊಳ್ಳಿ ಅಂತ ತೋರಿಸ್ತಾ ಇದ್ದೀವಿ. ಒಂದು ಶಬ್ದನ ಯಾವ ರೀತಿ ಈಗ ಕನ್ನಡಲ್ಲಿ ನೀವು ಗುಣಿತಾಕ್ಷರ, ಕನ್ನಡಲ್ಲಿ ಗುಣಿತಾಕ್ಷರ ಅಂತೀವಿ. ಒಂದು ಶಬ್ದಕ್ಕೆ ನಾವು ಈ ಒಂದು ಶಬ್ದಕ್ಕೆ ಇಷ್ಟು ಗುಣಿತಾಕ್ಷರಗಳಿವೆ, ಈ ಇಷ್ಟು ಅಕ್ಷರಗಳನ್ನು ಸೇರಿಸಿದಾಗ ಇದೊಂದು ಶಬ್ದವಾಗುತ್ತೆ ಅಂತ ನಿಮಗೂ ಕೂಡ ಗೊತ್ತಾಗುತ್ತೆ. ನೀವು ಕನ್ನಡಲ್ಲಿ ಕೂಡ ಗುಣಿತಾಕ್ಷರ, ಸಂಯುಕ್ತಾಕ್ಷರ, ವಿಜಾತಿ ಅಕ್ಷರ, ಸಜಾತಿ ಅಕ್ಷರ ಇವನ್ನೆಲ್ಲ ಕಲಿತಾ ಬರ್ತೀರಿ. ಅದರಲ್ಲಿ ಗುಣಿತಾಕ್ಷರ ಪದಗಳನ್ನು ಒಂದು ಶಬ್ದಕ್ಕೆ ಈ ರೀತಿ ಎಲ್ಲವನ್ನು ಜೋಡಣೆ ಮಾಡಿದಾಗ ಒಂದು ಶಬ್ದ ರಚನೆ ಆಗುತ್ತೆ. ಆ ಶಬ್ದನ ಇಲ್ಲಿ ಬರೆದಿದ್ದೀನಿ. ಈ ಕಡೆ ನೋಡ್ಬೋದು, ಇಲ್ಲಿಯೂ ಕೂಡ ನಾವು ಪೂರ್ತಿ ಬರೆದಿದ್ರು ಅಂತ ಒಂದು ಈ ಒಂದು ಅಧ್ಯಾಪಕ ಅವರ ವಿದ್ಯಾರ್ಥಿ ಈ ಒಂದು ಪಾಠದ ಸಂಪೂರ್ಣ ಪಾಠದ ಪ್ರಶ್ನೋತ್ತರಗಳ ವಿಡಿಯೋ ಇದಾಗಿದೆ. ಇಲ್ಲಿಗೆ ಈ ಒಂದು ಪಾಠದ ಸಂಪೂರ್ಣ ಅಧ್ಯಾಪಕ ಅವರ ವಿದ್ಯಾರ್ಥಿ ಈ ಒಂದು ಪಾಠದ ಸಂಪೂರ್ಣ ಪ್ರಶ್ನೋತ್ತರಗಳ ವಿಡಿಯೋ ಮುಕ್ತಾಯಗೊಳ್ಳುತ್ತದೆ. ನಿಮಗೂ ಕೂಡ ಈ ಒಂದು ಪಾಠದ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.